ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರಕ್ಕೆ ಸ್ವಾಗತ. ನಿನ್ನೆ ಬಹಳ ಕೆಲಸವಿರೋದ್ರಿಂದ ನೈಮಿತ್ತಿಕವಾಗಿ ಮೈಸೂರಿಗೆ ಹೋಗಬೇಕಾಗೋದ್ರಿಂದ ವಿಡಿಯೋ ಮಾಡಲಾಗಲಿಲ್ಲ. ನಿನ್ನೆ ವಿಡಿಯೋ ಇವತ್ತು ಮಾಡ್ತಾ ಇದ್ದೀನಿ. 27ನೇ ಭಾಗಕ್ಕೆ ಸುಸ್ವಾಗತ. ಈಗೋ ಇಲ್ಲಿದೆ ನಿಮ್ಮ ಪ್ರಶ್ನೆ ಸಾಯಿ ಉತ್ತರ. ಶುಭ ಸುದ್ದಿ ಏನು ಅಂತಂದರೆ, ಬಹುದಿನಗಳಿಂದ ಮಳೆ ಬರ್ತಾ ಇಲ್ಲ, ನಿನ್ನೆಯಿಂದ ಮಳೆ ಶುರುವಾಗಿದೆ ಬೆಂಗಳೂರಲ್ಲಿ. So that is the good news. ಶುರುವಾಗಿದೆ ಅಂದರೆ ಇನ್ನು ಜಿಟಿ ಜಿಟಿ ಬರ್ತಾ ಇದೆ, ಕುರುಡುಗಣ್ಗಿನ ಮೆಳಗಣ್ಣು ವಾಸಿ ಅನ್ನೋ ಥರ ಈಗ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾ ಇದೆ. ಒಳ್ಳೆಯದು, ಮಳೆ ಚೆನ್ನಾಗಿ ಹೊಡಿಲಿ, ಮಳೆ ಬೆಳೆ ಚೆನ್ನಾಗಾಗಲಿ. ಜನಗಳು ತತ್ತರಿಸ್ತಾ ಇದ್ದಾರೆ. ವಾಟ್ಸಪ್ಪಲ್ಲಿ ಯಾವುದೋ ವಿಡಿಯೋ ನೋಡಿದೆ, ಎಲ್ಲೋ 52 ಡಿಗ್ರಿ ರಾಜಸ್ಥಾನೋ ಅಥವಾ ಬೇರೆ ಎಲ್ಲೋ ಯಾವುದೋ ಫಾರಿನ್ ಜಾಗದಲ್ಲಿ ಮುಖಕ್ಕೆ ತಣ್ಣೀರು ಉಗ್ಗಿಸ್ತಾ ಇದ್ದಾರೆ. ಒಂದೊಂದು ತಣ್ಣೀರು ಉಗ್ಗೋದಕ್ಕೆ 10 ರೂಪಾಯಿ $11 ದುಡ್ಡಂತೆ. ನೋಡಿ ಏನು ಕಾಲ ಬಂತು ಅಲ್ವಾ. ಅದೇ ರೀ ಸಮಸ್ಯೆ ಏನು ಅಂತಂದರೆ, ನಾವು ಇದು ಮಾಡ್ಬಿಡ್ತೀವಲ್ವ, ಪ್ರಕೃತಿಯನ್ನು ಎದುರಾಕೊಳ್ತೀವಿ. ಪ್ರಕೃತಿನ ಎದುರಾಕೊಂಡು ಬದುಕೋರುಂಟೆ ಯಾರು ಅಲ್ವಾ. ನಮ್ಮ ಪರಿಚಯಸ್ಥೊಬ್ರು ಹೇಳೋರು, 60 to 65 ಒಳಗೆ ಪ್ಲೇನ್ ಮೇಲ್ಗಡೆ ಹೋಯ್ತು ಅಂದರೆ ಬೆಂಗಳೂರು ಮೇಲೆ ಬರೀ ಗಿಡಗಳು ಕಾಣೋದು ಅಂತ, ಇವಾಗ ಬರೀ ಬಿಲ್ಡಿಂಗ್ಸ್ ಕಾಣುತ್ತಂತ ಅಲ್ವಾ. ಶುರು ಮಾಡೋಣ ನಮ್ಮ ಕಾರ್ಯಕ್ರಮವನ್ನು. ತಡ ಮಾಡಿದ್ದಕ್ಕೆ ವಿಷಾದಿಸ್ತೇನೆ, ಶುರು ಮಾಡೋಣ. ಫಸ್ಟ್ ಕ್ವಶನ್ ಪ್ರಕಾಶ 78 ಕೇಳಿದ್ದಾರೆ. ಪ್ರಕಾಶ ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ. ಇವತ್ತು ಕಮ್ಮಿ ಜನ ಇದ್ದಾರೆ, ಆದರೂ 7-8 ಜನ ತೊಗೊಂಡಿದ್ದೇನೆ. 78 ಪ್ರಕಾಶ್ ಫ್ರಮ್ ಶಿರಾ. ಓಕೆ, 78. ಅಪೂರ್ವವಾದ ವಿಜಯ ಉಂಟಾಗುತ್ತದೆ, ನಿನ್ನ ಮನಸ್ಸಿನಲ್ಲಿರುವ ದ್ವಂದ್ವ ಹೋಗುತ್ತದೆ. ಬಾಬಾರ ಮೇಲಿರುವ ವಿಶ್ವಾಸವನ್ನು ಎಂದಿಗೂ ಬಿಡಬೇಡ. ಕುಟುಂಬದ ಸದಸ್ಯರೆಲ್ಲರೂ ಆನಂದ ಉತ್ಸಾಹಗಳಿಂದ ಮಹಾರಾಜರಂತೆ ಇರ್ತಾರೆ ಅಂತ ಬರ್ತಾ ಇದೆ ಪ್ರಕಾಶ. ನಿನ್ನ ಸಮಸ್ಯೆ ಏನು ಗೊತ್ತಿಲ್ಲ ನನಗೆ, ಆದರೂ ಸಹ ಬ್ಯೂಟಿಫುಲ್ ಆನ್ಸರ್ ಹೇಳಿದ್ದಾರೆ. ಇನ್ನೊಬ್ಬರು ರಂಗ ಅಂತ, ರಂಗ 9 ಕೇಳಿದ್ದಾರೆ. ಅವರ ಸಮಸ್ಯೆ ಏನಿದೆ ಅವರಿಗೆ ಗೊತ್ತು. ನೀವು ಪರೀಕ್ಷೆಗಳಲ್ಲಿ ಪಾಸಾಗುತ್ತೀರಿ, ಸಂದೇಹವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಬಾಬಾ ರಂಗ. ನೆಕ್ಸ್ಟ್ ಮಾಧವಿ, ಮಾಧವಿ ಊರ ಹೆಸರು ಹೇಳಿಲ್ಲ, 41. ನೀವು ಆ ಶಾಲೆಯಲ್ಲಿ ಸ್ವಲ್ಪ ಅನ್ನದಾನವನ್ನು ಮಾಡಿ, ನಿಮಗೆ ವ್ಯಾಪಾರದಲ್ಲಿ ವಿಜಯ ಉಂಟಾಗುವುದು. ಯಾವ ಶಾಲೆ ಅಂತ ಹೇಳಿಲ್ಲ ಬಾಬಾ, ಯಾವ್ದಾದ್ರು ಒಂದು ಶಾಲೆಯಲ್ಲಿ ಅನ್ನದಾನ ಮಾಡಬೇಕಂತ ನೀವು ಅಲ್ವಾ. ನೆಕ್ಸ್ಟ್ ರಾಮ್ ಮೋಹನ್, ರಾಮ್ ಮೋಹನ್ ಅವರು 49 ಹೇಳಿದ್ದಾರೆ. ರಾಮ್ ಅವರೇ ಊರು ಹೇಳಿಲ್ಲ, ಮಳೆ ಜೋರಾಯಿತು, ಶುಭ ಸುದ್ದಿ. ಒಳ್ಳೆಯವರೊಂದಿಗೆ ಸ್ನೇಹವನ್ನು ಮಾಡಿ ಬಾಬಾರ ಅನುಗ್ರಹವು ಲಭಿಸುತ್ತದೆ ಅಂತ ಬರ್ತಾ ಇದ್ದಾರೆ ರಾಮ್ ಅವರೇ. ನೆಕ್ಸ್ಟ್ ಸಂಜಯ್ 59, ಸಂಜಯ್ ಅನ್ನೋರು 59 ಕೇಳಿದ್ದಾರೆ. ಸಂಜಯ್ ಅವರೇ, ಬಾಬಾ ಹೇಳ್ತಾ ಇದ್ದಾರೆ, ನಾನು ನಿನ್ನ ಗ್ರಹದಲ್ಲಿ ಯಾವಾಗಲೂ ಇದ್ದೇನೆ, ಭಯಪಡಬೇಡ. ನೀನು ಮಾಡುವ ಕೆಲಸಗಳೆಲ್ಲ ನಾನೇ ಮಾಡುತ್ತೇನೆಂಬ ವಿಶ್ವಾಸ ಹೊಂದಿದ್ದರೆ ನಿನಗೆ ವಿಜಯ ಲಭಿಸುತ್ತದೆ ಅಂತ ಹೇಳ್ತಾರೆ ಸಂಜಯ್. ಬಾಬಾ ನೋಡಿ ನಿರಾಕಾರ ಸ್ವರೂಪದಲ್ಲಿದ್ದಾರೆ, ಆಕಾರ ಕಾಣದಿದ್ರೆ ನಿರಾಕಾರದಲ್ಲಿ ನಮ್ಮನ್ನು ಕಾಯ್ತಾ ಇರ್ತಾರೆ ಕಣ್ರಿ, ಅದಕ್ಕೆ ಅವರು ವಿಶ್ವಾಸ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ 740 ಕೇಳಿದ್ದಾರೆ ಸುಜಯ್. ಸುಜಯ್ 740. ಬಾಬಾ ಹೇಳ್ತಾ ಇದ್ದಾರೆ, ಬುದ್ಧಿಯು ಚಂಚಲವಾಗಿದೆ ಎಂದು ಹೇಳಿದ್ದೆ, ಆದ್ದರಿಂದ ಶ್ರೀ ಸಾಯಿ ಲೀಲಾಮೃತವನ್ನು ಪಾರಾಯಣ ಮಾಡುವಂತ. ಓಕೆ, ನೆಕ್ಸ್ಟ್ ಉಮೇಶ್ ಬಂಟವಾಳ್ 222 ಕೇಳಿದ್ದಾರೆ. ಉಮೇಶ್ ಬಂಟವಾಳ್ ಅವರು 222. ಸ್ಲಿಪ್ಪಲ್ಲಿ ಬರ್ಕೊಂಡ್ಬಿಟ್ಟಿದ್ದೀನಿ ಕಣ್ರಿ, ಈ ವಾರ ಡೈರಿ ಇಲ್ಲ. 222, ನಿನಗೆ ತಿಳಿಯದ ಮಿತ್ರನಿಂದ ನಿನ್ನ ಕಾರ್ಯವು ಸರಿಯಾಗಿ ನಡೆಯುತ್ತದೆ, ಅಲ್ಲಿಯವರೆಗೆ ತಾಳ್ಮೆಯಿಂದ ಇರುವಂತ ಬರ್ತಾ ಇದೆ ಉಮೇಶ. ನೆಕ್ಸ್ಟ್ ಸೀಮಾ. ಸೀಮಾ ಯಾವ ಊರಂತ ಹೇಳಿಲ್ಲ. 639 ಕೇಳಿದ್ದಾರೆ ಸೀಮಾ ಅವರು. ನೋಡೋಣ ಸೀಮಾ, ಬಾಬಾ ಏನು ಹೇಳ್ತಾ ಇದ್ದಾರೆ. 639, 639, 639. ಬಾಬಾರವರ ಅನುಗ್ರಹಕ್ಕಾಗಿ ನಿತ್ಯವೂ ಅವರ ನಾಮ ಜಪ ಮಾಡುವಂತ ಬರ್ತಾ ಇದೆ ಸೀಮಾ, ಆಯ್ತಾ? ನೆಕ್ಸ್ಟ್ ಅವನೀಶ್. ಅವನೀಶ್ 740 ಕೇಳಿದ್ದಾರೆ. 740 ತನಕ ಇದೆಯಾ ಇದು? 1000 ತನಕ ಇದೆ. 740 ಅವನೀಶ್. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಒಳ್ಳೆ ಹೆಸರಿದೆ ಅವನೀಶ್. ನಿನಗೆಲ್ಲ ಇದೆ, ತ್ಯಾಗವಿಲ್ಲ, ಆದ್ದರಿಂದಲೇ ಯೋಗವಿಲ್ಲದೆ ಹೋಗಿದೆ. ಶ್ರೀ ಸಾಯಿ ಮಂತ್ರವನ್ನು ಜಪ ಮಾಡು, ಬಡವರಿಗೆ ವಸ್ತ್ರದಾನ ಮಾಡು. ನೋಡಿ, ಏನಿದ್ದರೇನು ತ್ಯಾಗ ಮನೋಭಾವನೆ ಇರಬೇಕು ಅಂತ. ಕೆಲವರು ಗಿಫ್ಟ್ ಇಟ್ಕೊಂಡಿರ್ತಾರೆ ತಮ್ಗೆ ಇಷ್ಟವಾಗಿರೋದನ್ನು, ಅದನ್ನು ಬೇರೆಯವ್ರಿಗೆ ಕೊಟ್ಬಿಡ್ತಾರೆ ಅಲ್ವಾ? ಒಂಥರ ತ್ಯಾಗ ಮನೋಭಾವ ಅದು ಅಲ್ವಾ? ಸೊ ಬಾಬಾ ಅದನ್ನು ಲೈಕ್ ಮಾಡ್ತಾರೆ ಬಹಳ, ಪರ್ಸ್ನಲಿ ಸ್ಪೀಕಿಂಗ್. ತ್ಯಾಗ ಬುದ್ಧಿ ಎಲ್ಲ ನಿಮಗೆಲ್ಲ ಇದೆ, ತ್ಯಾಗ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಿಂದಲೇ ಯೋಗ ಹೋಗ್ಬಿಟ್ಟಿದೆ. ಯೋಗ ಬರಬೇಕಂದ್ರೆ ತ್ಯಾಗ ಬುದ್ಧಿ ಇಟ್ಕೊ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ವಾರ ಮತ್ತೆ ಸಿಗೋಣ. ಕೆಲಸದ ನಿಮಿತ್ತ ಮತ್ತೆ ಅರ್ಜೆಂಟಲ್ಲಿದ್ದೀನಿ. ಹಾಡು ಹಾಡೋಣ. ಹಾಡು ಹೇಳಬಾರ್ದು ಅಂತ ಅಲ್ಲ, ಸೇವಕ ಮಾಡಿಕೋ ಎನ್ನ ಅನ್ನೋ ಒಂದು ಹಾಡನ್ನು ಹಾಡ್ತೇನೆ. ಇದನ್ನು ಅನಂತರಮ್ಮ ಮನೇಲಿ ಮೊನ್ನೆ ಹಾಡಿದ್ರು. ಅನಂತರಮ್ಮ ಮನೆಯಲ್ಲಿ ಮೊನ್ನೆ ಧನ್ವಂತರಿ ಹೋಮ ಮಾಡಿದರು, ಹೋಗಿದ್ವಿ. ಫಾರ್ your kind information, Anantharam ಯಾರು ಅಂತಂದರೆ ಸಾಯಿ ಸಚ್ಚರಿತೆ ಗ್ರಂಥಕರ್ತರು. He is turning 95 July 17. ಸೇವಕ ಮಾಡಿಕೊ ನನ್ನ, ಸೇವಕ ಮಾಡಿಕೊ ನನ್ನ, ಸದ್ಗುರು ಸಾಯಿ ತವ ಚರಣದಲ್ಲಿ, ಸದ್ಗುರು ಸಾಯಿ ತವ ಚರಣದಲ್ಲಿ, ಸೇವಕ ಮಾಡಿಕೊ ನನ್ನ ಬಾಬಾ, ಸೇವಕ ಮಾಡಿಕೊ ನನ್ನ. ಸಾಯಿ ರಾಮ್ ರಾಧೆ ಶ್ಯಾಮ್, ಸಾಯಿ ರಾಮ್ ರಾಧೆ ಶ್ಯಾಮ್, ಸಾಯಿ ರಾಮ್ ಸಾಯಿ ರಾಮ್ ಸಾಯಿ ರಾಮ್. ಗುರುವಿನ ಗುಲಾಮನು ಆಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನು ಆಗುವ ತನಕ ದೊರೆಯದಣ್ಣ ಮುಕುತಿ. ದಾಸರು ಹೇಳಿದ ಮಾತಿದು ಸತ್ಯ, ದಾಸರು ಹೇಳಿದ ಮಾತಿದು ಸತ್ಯ, ನೀನಿಲ್ಲದೆ ಏನೂ ಇಲ್ಲ ಸಾಯಿ, ಸೇವಕ ಮಾಡಿಕೊ ನನ್ನ ಬಾಬಾ, ಸೇವಕ ಮಾಡಿಕೊ ನನ್ನ. ಸಾಯಿ ರಾಮ್ ರಾಧೆ ಶ್ಯಾಮ್, ಸಾಯಿ ರಾಮ್ ರಾಧೆ ಶ್ಯಾಮ್, ಸಾಯಿ ರಾಮ್ ಸಾಯಿ ರಾಮ್ ಸಾಯಿ ರಾಮ್. ರಚನೆ RNG Gopal, ಮೂಲ ಗಾಯನ ಡಾಕ್ಟರ್ SPB, ಸಂಗೀತ ಪ್ರವೀಣ್ ಗೋಡ್ಖಿಂಡಿ ಅವರದಾಗಿತ್ತು. ಮತ್ತೆ ಮುಂದಿನ ವಾರ ಸಿಗೋಣ. ಸಾಯಿ ರಾಮ್.